ಹಾಯ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಇಷ್ಟು ಚೆನ್ನಾಗಿ ನರೇಶ್ ಆಗಿರೋ ಕೂದಲಿಗೆ ಏನು ಅಪ್ಲೈ ಮಾಡ್ತೀನಿ, ಸೊ ಯಾಕೆ ಇಷ್ಟು ಉದ್ದವಾಗಿದ್ದಾವೆ, ಸೊ ನಿಮಗೂ ಕೂಡ ಇಷ್ಟು ಉದ್ದವಾದ ಕೂದಲು ಬೇಕು ಅಂದರೆ ನಾನೇನು ಟಿಪ್ಸ್ನ ಹೇಳ್ತೀನಿ ಅಂತ ಅಂದರೆ, ನಾನು ಏನು ಯೂಸ್ ಮಾಡ್ತೀನೋ ಅದನ್ನ ನಾನು ನಿಮಗೆ ಹೇಳಬೇಕು ಅಂತ ಹೇಳ್ಬಿಟ್ಟು ಇವತ್ತೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂತಂದರೆ, ನಾನೊಂದು ಪೌಡ್ರನ್ನ ಯೂಸ್ ಮಾಡ್ತೀನಿ. ಆ ಪೌಡ್ರ್ ಯಾವುದು ಮತ್ತು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಸೊ ನಾನು ಬಂದ್ಬಿಟ್ಟು ಹೆನ್ನ ಪೌಡ್ರನ್ನ ಯೂಸ್ ಮಾಡ್ತೀನಿ. ಹೆನ್ನ ಪೌಡ್ರ್ ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತಂದರೆ, ಸೊ ಅದರಲ್ಲಿ ನೋಡಿ ನೆಲ್ಲಿಕಾಯಿ, ಹಾಗೆ ಸೀಗೆಕಾಯಿ, ಅದರಲ್ಲಿ ಎಲ್ಲ ಥರದ ಅಂದರೆ ಹೇರ್ಗೆ ಸಂಬಂಧಪಟ್ಟಂಥ ಅಂದರೆ ಗ್ರೋತ್ ಆಗೋಕ್ಕೆ ಮತ್ತು ಡ್ಯಾಂಡ್ರಫ್ ಕಮ್ಮಿ ಆಗೋಕ್ಕೆ ಯಾವುದೇ ಥರದ ಟ್ರೀಟ್ಮೆಂಟ್ ಅಂತಲೇ ಅನ್ಬೋದು, ಆ ಥರದ ಒಂದು ರೆಮಿಡೀಸ್ ಇದ್ದಾವೆ. ಸೊ ಹಾಗಾಗಿ ನಾ ಈ ಹೆನ್ನ ಪೌಡ್ರನ್ನ ಒಂದನ್ನೇ ಯೂಸ್ ಮಾಡ್ತೀನಿ. ಸೊ ಇದು ಕಲರಿಂಗ್ ಕೂಡ ಆಗುತ್ತೆ, ಹಾಗೆ ನಮ್ಮ ಹೇರ್ನ ಸ್ಟ್ರಾಂಗ್ ಕೂಡ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ನಾನು ಯೂಸ್ ಮಾಡ್ತೀನಿ. ಸೊ ಇದಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ಅಂದರೆ, ಸ್ವಲ್ಪ ನಿಂಬೆ ರಸನ ಹಿಂಡ್ಕೊತೀನಿ, ಅದನ್ನು ಬಿಟ್ಬಿಟ್ಟು ಸ್ವಲ್ಪ ವಾಟ್ರ್ ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಆದರೆ ಇದನ್ನು ನೆನೆಸಿಡೋದಿದೆಯಲ್ಲ, ಅದು ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು, ಅಂದರೆ ಸ್ವಲ್ಪ ಬಿಸಿ ಇರೋ ನೀರನ್ನ ಹಾಕಿ ಕಲಿಸ್ತಾ ಇದ್ದೀನಿ. ಸೊ ಹಾಗಾದರೆ ಸ್ವಲ್ಪ ಬಿಸಿ ಇರೋ ನೀರು ಹಾಕಿ ಕಲಸೋದ್ರಿಂದ ಅದೇನಾಗುತ್ತೆ ಅಂತಂದರೆ, ಬೇಗ ಮೆಲ್ಟ್ ಆಗುತ್ತೆ, ಅಂದರೆ ಚೆನ್ನಾಗಿ ಕಲಸ್ಲಿಕ್ಕೆ ಈಸಿ ಆಗುತ್ತೆ, ಹಾಗೆ ಗಂಟುಗಳಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇರೋ ನೀರನ್ನ ಹಾಕ್ಕೊಂಡು ನಾನು ಕಲಿಸ್ತಾ ಇದ್ದೀನಿ. ಸೊ ಇದನ್ನು ಯಾವಾಗ ಕಲಸಿಡಬೇಕು ಅನ್ನೋದು ಎಲ್ರಿಗೂ ಒಂದಿದು, ಅಂದರೆ ಹಾಗೆ ಕಲಿಸ್ಬಿಟ್ಟು ಹಾಗೆ ಹಚ್ಕೊಂಡ್ರೆ ಅದು ರಿಸಲ್ಟ್ ಇರಲ್ಲ. ಸೊ ಓವರ್ ಆಲ್ ನೈಟ್ ನೆನೆಸಿಟ್ರೆ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ಇಲ್ಲ ನಮಗೆ ನೈಟ್ ಮರ್ತೋಗಿತ್ತು, ನೆನಪಾಗಿಲ್ಲ ಇಡೋಕ್ಕೆ ಅಂತಂದರೆ, ಅಟ್ಲೀಸ್ಟ್ ಒಂದು 2 to 3 hours ಆದರೂ ನೆನೆಸಿಟ್ಟಿದ್ರೆ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ಸೊ ನೋಡಿ, ಗಂಟಿಲ್ಲದೆ ಚೆನ್ನಾಗಿ ಈ ಥರ ಕಲಿಸ್ಬೇಕು. ನಿಮಗೆ ಗೊತ್ತಾಗುತ್ತಲ್ವ ಕ್ವಾಂಟಿಟಿ ಎಷ್ಟಿದೆ, ನಮಗೆ ಹೇರ್ಸ್ಗೆ ಎಷ್ಟು ಬೇಕು ಅಂತ ಹೇಳ್ಬಿಟ್ಟು. ಸೊ ನಾನಿವಾಗ ತೊಗೊಂಡಿದ್ದೀನಲ್ಲ, ಅದೊಂದು ಪ್ಯಾಕೆಟ್ ಬಂದ್ಬಿಟ್ಟು ಒಂದು 2 ಟೈಮ್ಸ್ ಆಗುತ್ತೆ ನನಗೆ ಅಷ್ಟು. ನೀವು ಉದ್ದ ಇಲ್ಲ ಅಂತಂದರೆ ಅಟ್ಲೀಸ್ಟು 3 ಟೈಮ್ಸು ಆಗ್ಬೋದು. ಸೊ ಅದು ಜಸ್ಟ್ 30 ರುಪೀಸು. ಸೊ ಅದನ್ನ ತೊಗೊಂಡು ಹಚ್ಕೊಳ್ಳೋದ್ರಿಂದ ನಮ್ಮದು ಹೇರ್ ತುಂಬ ಚೆನ್ನಾಗಾಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ಬೋದು. ನಿಜವಾಗ್ಲೂ ಅದು ತುಂಬ ಹೇರ್ ಗ್ರೋತ್ ಆಗಿ ಮೋಟಿವ್ ಮಾಡುತ್ತೆ. ಮತ್ತು ಏನಪ್ಪ ಅಂದರೆ ಡ್ಯಾಂಡ್ರಫ್ ಆಗೋದನ್ನು ನಿಜವಾಗ್ಲೂ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಹಚ್ಕೋಬೇಕು. ಸೊ ನಾನು ಇದನ್ನು ಮುಂಚೆ ಹಚ್ಚಿ ಆಲ್ರೆಡಿ ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಲಾಸ್ಟ್ ವಿಡಿಯೋ ಇದು ಹೆನ್ನದು ಮಾಡಿದೆ. ಸೊ ಅದು ಅಲ್ಲೇ 1 ಮಂತ್ ಆಗ್ತಾ ಬಂತು. ಸೊ ಇವಾಗ ಹೊಸ ಪ್ಯಾಕೆಟ್ ತೊಗೊಂಬಂದಲ್ಲ, ಸೊ ನಿಮ್ಗೆ ಯಾರ್ಯಾರು ನೋಡಿಲ್ವಾ ಆ ವಿಡಿಯೋ ನೋಡಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನು ನೀಟಾಗಿ ಸ್ಕಾಲ್ಪಿಗೆ ಅಪ್ಲೈ ಮಾಡಬೇಕು. ಯಾಕಂದರೆ ಸ್ಕಾಲ್ಪಲ್ಲಿ ಹೇರ್ ಗ್ರೋತ್ ಆಗೋಕ್ಕೆ ಮೋಟಿವ್ ಮಾಡುತ್ತೆ ಮತ್ತು ಡ್ಯಾಂಡ್ರಫ್ನ ಕಮ್ಮಿ ಮಾಡುತ್ತೆ ಅಲ್ವ. ಸೊ ಹಾಗಾಗಿ ಸ್ಕಾಲ್ಪಿಂದ ಹಿಡಿದು ಮತ್ತು ಹೇರ್ಸ್ಗೂ ತುಂಬ ನೀಟಾಗಿ ಅಪ್ಲೈ ಮಾಡ್ತಾ ಹೋಗಬೇಕು. ಸೊ ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬ ನರಿಶಾಗಿರ್ತವೆ. ಹಾಗೆ ಲಾಂಗ್ ಲಾಸ್ಟಿಂಗು ವೈಟ್ ಹೇರ್ಸ್ ಇರುತ್ತಲ್ವ, ಸೊ ಅವರು ಕೂಡ ಅಪ್ಲೈ ಮಾಡೋದ್ರಿಂದ ಅವು ಬ್ಲ್ಯಾಕ್ ಹೇರ್ಸ್ ಕಮ್ಮಿಯಾಗಿ, ಅಂದರೆ ಶೈನಿ ಹೇರ್ಸ್ ಆಗಿ ಟರ್ನ್ ಆಗ್ತವೆ. ಸೊ ಅವ್ರು ಹಚ್ಚೋದ್ರಿಂದ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿ ಕಲರ್ ಕೂಡ ಹಾಗೆ ಉಳ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇದು ಕಲರ್ ಹಾಕಿರೋದರ ಅಂತಾರಲ್ಲ, ಶೈನ್ ಕೊಡುತ್ತೆ. ಸೊ ಹಾಗಾಗಿ ಅವರು ಕೂಡ ವೈಟ್ ಹೇರ್ಸ್ ಇರೋರು ಕೂಡ ತುಂಬ ಯೂಸ್ ಮಾಡ್ಬೋದು ಇದನ್ನ. ತುಂಬ ನೀಟಾಗಿ ಸ್ಕಾಲ್ಪಿಂದ ಹಿಡಿದು ಕೂದಲು ಬುಡದವರೆಗೂ ಎಂಡ್ವರೆಗೂ ನೀಟಾಗಿ ಅಪ್ಲೈ ಮಾಡಬೇಕು. ಸೊ ಇವಾಗ ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇವಾಗ ಹಚ್ತಾ ಇದ್ದೀನಲ್ವ, ಸೊ ಅದೇ ಥರ ಫಸ್ಟು ಸ್ಟಾರ್ಟಿಂಗ್ ನಾನು ನಿಮಗೆ ತೋರಿಸಿರೋ ಥರ ಸ್ಕಾಲ್ಪಿಗೆ ಫಸ್ಟು ನಾನು ಅಪ್ಲೈ ಮಾಡೋದು. ಇದನ್ನು ಅಪ್ಲೈ ಮಾಡಿಬಿಟ್ಟು ಆಮೇಲೆ ಫುಲ್ ಲಾಂಗ್ ಹೇರ್ಸ್ಗೆ ಅಪ್ಲೈ ಮಾಡ್ತೀನಿ. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಹೇಳ್ತಿದ್ದೀನಲ್ವ, ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ತುಂಬ ಹೇರ್ಸ್ಗೆ ಸಂಬಂಧಪಟ್ಟಿರುವಂಥ ವೀಡಿಯೋಸ್ನ ಹಾಕಿದ್ದೀನಿ. ಹಾಗೆ ಅವನ್ನೆಲ್ಲ ಚೆಕ್ ಮಾಡಿ ನಾನು ಏನು ಯೂಸ್ ಮಾಡ್ತೀನೋ ಅದನ್ನು ನಿಮಗೆ ಒಂದು ಗೈಡ್ಲೈನ್ ಆಗಿ ಕೊಟ್ಟಿದ್ದೀನಿ. ಸೊ ನನಗೆ ಚೆನ್ನಾಗಾಗಿರೋದನ್ನು ನಾನು ನಿಮಗೆ ಹೇಳ್ತಾ ಇರೋದು. ಸೊ ಇದನ್ನು ಅಪ್ಲೈ ಮಾಡೋದು ನನಗೆ ಹೇರ್ ಫಾಲ್ ಆಗ್ತಾಯಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಜಾಸ್ತಿ ಅಪ್ಲೈ ಮಾಡ್ತೀನಿ. ನಿಜವಾಗ್ಲೂ ನನಗೆ ಇದನ್ನು ಜಾಸ್ತಿ ಅಪ್ಲೈ ಮಾಡೋದ್ರಿಂದ ನಮಗೆ ಹೇರ್ ಫಾಲ್ ಏನೂ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾ ಎಣ್ಣೆಗೆ ಹೋಗೋಕೆ ಇಷ್ಟಪಡ್ತೀನಿ. ಬೇರೆ ಮೆಹಂದಿ ಪೌಡ್ರ್ ಹಚ್ಚೋದ್ರಿಂದ ತಲೆ ಕೆಡ್ತಾ ಬರುತ್ತೆ. ಹಾಗೆ ಕಲರಿಂಗ್ ಕೂಡ ಜಾಸ್ತಿ ಟೈಮ್ ಇರಲ್ಲ. ಕಲರಿಂಗ್ ಅಂದರೆ ಸ್ವಲ್ಪ ನಮಗೆ ಶೈನಿ ಥರ ಬೇಕು ಅಂತ ಅನ್ನೋರು ಕೂಡ ಸಿಗಲ್ಲ. ವೈಟ್ ಇರೋರ್ಸ್ ಹೇರ್ಸ್ ಇರೋರ್ಗೆ ಮಾತ್ರ ಈ ಹೆನ್ನ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಬ್ಲ್ಯಾಕ್ ಹೇರ್ಸ್ ಇರೋರಿಗೆ ತುಂಬ ಚೆನ್ನಾಗಿ ಶೈನಿ ನರೀಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾವಿವಾಗ ನೋಡಿ ನೀಟಾಗಿ ಹೇರ್ಸ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದು ಆದಮೇಲೆ ಫುಲ್ ಲೆಂತಿ ಹೇರ್ಸಿಗೂ ಕೂಡ ಅಪ್ಲೈ ಮಾಡ್ತೀನಿ ನೋಡಿ.
ತುಂಬ ಸೆಕೆ ಇರೋದ್ರಿಂದ ಫ್ಯಾನ್ ಹಾಕ್ಕೊಂಡಿದ್ದೀನಿ. ಫ್ಯಾನ್ ಹಾಕ್ಕೊಳ್ದೆ ಇರೋಕ್ಕಾಗಲ್ಲ, ಪ್ರೆಗ್ನೆಂಟ್ ಬೇರೆ ಇರೋದ್ರಿಂದ ತುಂಬ ಬೇಗ ಸೆಕೆ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಫ್ಯಾನ್ ಹಾಕ್ಕೊಂಡಿದ್ದೀನಿ. ಫ್ಯಾನ್ ಹಾಕ್ಕೊಂಡಿರೋದ್ರಿಂದ ಹೇರು ಹಿಂದಕ್ಕೆ ರೊಟೇಟ್ ಹಿಂದೆ ಹಿಂದಕ್ಕೆ ಹೋಗ್ತಾಯಿದೆ. ಹಚ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗ್ತದೆ, ಯಾಕಂದರೆ ಈ ಕಡೆಯಿಂದ ಫ್ಯಾನ್ ಹಾಕಿರೋದ್ರಿಂದ ಅದು ಆಪೋಸಿಟ್ ಡೈರೆಕ್ಷನಲ್ಲಿ ಹೇರ್ಸ್ ಹೋಗ್ತಾಯಿದೆ, ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲಾಂದರೆ ಫ್ಯಾನ್ ಹಾಕದೆ ಕೂಡ ನಾನು ಹಚ್ಕೊಳ್ಳೋಕ್ಕಾಗಲ್ಲ, ಅಷ್ಟೊಂದು ಸೆಕೆ ಇದೆ. ಸೊ ಮತ್ತು ಏನಪ್ಪ ಅಂತಂದರೆ ಫ್ಯಾನ್ ಸೌಂಡ್ ಇರೋದ್ರಿಂದ ಡೈರೆಕ್ಟ್ ವಾಯ್ಸ್ ಕೊಡ್ತಾಯಿಲ್ಲ, ಯಾಕಂದರೆ ಫ್ಯಾನ್ ಸೌಂಡೇ ಜಾಸ್ತಿ ಕೇಳುತ್ತೆ. ಸೊ ಹಾಗಾಗಿ ಪಾರ್ಟಿಷನ್ ಮಾಡಿ ಈ ಥರ ನೋಡಿ ನೀಟಾಗಿ ಅಪ್ಲೈ ಮಾಡಬೇಕು. ಸೊ ನೀಟಾಗಿ ಎರಡು ಕಡೆಯೂ ಈ ಥರ ಪಾರ್ಟಿಷನ್ ಮಾಡಿ ನೀಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಹಂದಿ ಪೌಡ್ರನ್ನ ತೊಗೊಂಡಿರಬೇಕು, ನೀಟಾಗಿ ಅಪ್ಲೈ ಮಾಡಬೇಕು. ಸ್ಕಾಲ್ಪಿಗೆ ಹಾಗೆ ಹೇರ್ಸ್ಗೆ ನೀಟಾಗಿ ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇವಾಗ 2 ಪಾರ್ಟಿಷನ್ ಇದರಲ್ಲೂ ಮಾಡಿಬಿಟ್ಟು ಸಪ್ರೇಟಾಗಿ ಹಚ್ಕೋಬೇಕು. ನಿಜವಾಗ್ಲೂ ನಾವು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ. ನಾವು ಹೇರ್ನ ಯಾವ ಥರ ಟ್ರೀಟ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಹಚ್ಕೊಂಡು ಆದಮೇಲೆ ನಾವು 2 to 3 hours colour ಬೇಕಪ್ಪ ಚೆನ್ನಾಗಿ ಅಂತಂದರೆ ನಿಜವಾಗ್ಲೂ ಒಂದು 3 ಅವರ್ಸು ಬಿಡಬೇಕು. ಆ 3 ಅವರ್ಸ್ ಬಿಟ್ಟಾಗಿ ಹೆಡ್ ಬಾತ್ ಮಾಡೋದ್ರಿಂದ ತುಂಬ ಚೆನ್ನಾಗಿರೋ ಕಲರಿಂಗ್ ಸಿಗುತ್ತೆ. ಸುಮ್ಮನೆ ಇಲ್ಲ ಜಸ್ಟ್ ಹಂಗೆ ಇದು ಮಾಡ್ತೀವಿ ಅಂದರೆ 1.5 ಅವರ್ಸ್ ಸಾಕಾಗುತ್ತೆ. ನಮಗೆ ಕಲರಿಂಗ್ ಬೇಕು, ಚೆನ್ನಾಗಿ ಕಾಣಬೇಕು ಅಂತಂದರೆ ಅಟ್ಲೀಸ್ಟ್ 3 ಅವರ್ಸು ತಲೆಗೆ ಅಪ್ಲೈ ಮಾಡಾದಮೇಲೆ ಒಂದು 3 ಅವರ್ಸ್ ಬಿಡಬೇಕಾಗುತ್ತೆ ನಾವು. ಸೊ 3 ಅವರ್ಸ್ ಆದಮೇಲೆ ಹೆಡ್ ಬಾತ್ ಮಾಡೋದ್ರಿಂದ ಒಳ್ಳೆ ಹೇರ್ಸ್ ನರೀಶ್ ಆಗಿರ್ತವೆ, ಹಾಗೆ ತುಂಬ ಚೆನ್ನಾಗಿರ್ತವೆ. ನಾನು ಆ್ಯಕ್ಚುಲಿ 3 ಅವರ್ಸ್ ಆದಮೇಲೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಸರಿ. ಯಾಕಂತಂದರೆ ನನಗೂ ಸ್ವಲ್ಪ ಕಲರಿಂಗ್ ಬೇಕು ಅಂತ, ಸ್ವಲ್ಪ ಶೈನಾಗಿ ಕಾಣಲಿ, ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು. ಸೊ ಈ ಥರ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ಥರ ವೀಡಿಯೋಗಳನ್ನ ಇಷ್ಟ ಆಗಿದರೆ ನನ್ನ ವೀಡಿಯೋ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಹೆಚ್ಚಿನ ವೀಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಹೋಗಿ ಹಾಗೆ ಒಂದ್ಸರಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಲಾಸ್ಟಲ್ಲಿ ನಾನು ಹಾಕಿದ್ದೀನಿ ನೋಡಿ, ಅದರಲ್ಲಿ ನಾನು ಹೆಡ್ ಬಾತ್ ಆದಮೇಲೆ ಎಷ್ಟು ಚೆನ್ನಾಗಿದೆ ಹೇರ್ಸ್ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ವೀಡಿಯೋದಲ್ಲಿ ಕಲರಿಂಗ್ ಆಗಿರೋದು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಆದ್ರೂ ತುಂಬ ನೀಟಾಗಿ ಚೆನ್ನಾಗಾಗಿದೆ ನನಗೆ ಇದೆ. ಆದರೆ ಏನಪ್ಪ ಅಂದರೆ ಶಾಂಪು ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ವಾಶ್ ಮಾಡಬಾರ್ದು, ಕಲರಿಂಗ್ ಎಲ್ಲ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಫಸ್ಟ್ ಟೈಮ್ ಹಾಗೆ ಹೆಡ್ ಬಾತ್ ಮಾಡಬೇಕು, ಯಾವುದೇ ಥರ ಶಾಂಪು ಅಥವಾ ಪೌಡರ್ನ ಏನು ಯೂಸ್ ಮಾಡಬಾರ್ದು. ಸೊ ನೆಕ್ಸ್ಟ್ ಡೇ ಅಂದರೆ ಆವತ್ತು ನಾವು ಅಪ್ಲೈ ಮಾಡಿರೋ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಶಾಂಪು ಯೂಸ್ ಮಾಡ್ಬೋದು. ಅಂದರೆ ಬಿಫೋರ್ ನಾವು ಆಯಿಲ್ನ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ನರೀಶ್ ಆಗಿರುತ್ತೆ. ಸೊ ಇವತ್ತಿನ ಹೇರ್ಸ್ ಯಾವ ಥರ ಇದೆ ಅಂದರೆ ನೋಡಿ, ಇನ್ನು ಆಯಿಲ್ ಮಸಾಜ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಸೊ ನಾಳೆ ತುಂಬ ಶೈನಾಗಿ ಕಾಣುತ್ತೆ ಅಂತ ಹೇಳ್ಬೋದು.